ಇಷ್ಟೊತ್ತು ಸಣ್ಣ ವೀಡಿಯೋ ಕ್ಲಿಪ್ಗಳ ನೋಡ್ಕೊಂಬಂದ್ರಿ. ಸೊ ನಿಮ್ಗೆ ಗೊತ್ತಾಗಿರುತ್ತೆ ಇದೊಂದು ಹಿಂದೂ Temple. ಹಾಗೆಯೇ ಇದು ಕೂಡ ಇರೋದು ದಕ್ಷಿಣ ಕನ್ನಡದಲ್ಲೇ, ಧರ್ಮಸ್ಥಳಕ್ಕೆ ಹೋಗೋ ನಿಯರೆಸ್ಟಲ್ಲೇ. ಈ ದೇವಸ್ಥಾನ ಬಂದು ಯಾವುದಪ್ಪ ಅಂದರೆ ಶ್ರೀ ಗೋಪಾಲಕೃಷ್ಣ bilinele ಅನ್ನೋದು ನೋಡ್ತಿರ್ಬೋದು. ಇವು ನಾವು ತೋರಿಸ್ತಿರುವಂಥ ಕೆರೆ ಇದು 2017-18ರಲ್ಲಿ ಜೀರ್ಣೋದಯ ಆಗಿದೆ. ನೋಡಿ ಯಾವ ರೀತಿ ಇದೆ ಅನ್ನೋದು ತುಂಬ ಸಖತ್ತಾಗಿದೆ. ಇನ್ನು 2 ಡೇಸಲ್ಲಿ ಜಾತ್ರೆ ಆಗ್ತಿದೆ. ಬಟ್ ನಾವು ನೋಡಿ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ ಅಂದರೆ ಎಲ್ಲ ಸುತ್ತಮುತ್ತ ಎಲ್ಲ ಬರೀ ಅರಣ್ಯ ಪ್ರದೇಶನೇ ಇರೋದೆಲ್ಲ. ಇನ್ನೊಂದೊಮ್ಮೆ ನೋಡ್ಕೊಂಬಿಡಿ ಯಾವ ರೀತಿ ಇದೆ ಅನ್ನೋದು. ಕೊಳ ಇದು ಎದುರುಗಡೆನೆ Srikrishna ಎದುರುಗಡೆ Temple ಇದೆ, ಅದ್ರಗಡೆ ಎದುರುಗಡೆನೆ ಕೊಳ ಇದೆ. ಬನ್ನಿ ಒಳಗಡೆ ದೇವಸ್ಥಾನ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ದೇವಸ್ಥಾನ ಅನ್ನೋದು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಸೊ ಇದು ಎಂಟ್ರೆನ್ಸು. ಹೋಗ್ತಿದ್ದಂಗೆ ನೋಡ್ತಿರ್ಬೋದು ನೀವು ದೇವಳದ ಆಡಳಿತ ಕಚೇರಿ ಇದೆ ಅದರದ್ದು.
ದೇವಳದ ಆಡಳಿತ ಕಚೇರಿ. ದೇವರಾದಲ್ಲ.
ಹಾಗೆ ನೋಡಿ ಚಿಕ್ಕದಾಗಿರೂ ಕೂಡ ದೇವಸ್ಥಾನ ಮಾತ್ರ ಸಖತ್ತಾಗಿದೆ. ಆ ಕಡೆ ಸೈಡೆಲ್ಲ ಇಲ್ಲಿ ಭರತನಾಟ್ಯ ಕಲಿಸ್ಕೊಡ್ತಾರೆ, ಮತ್ತು ತುಂಬ ನಾಟಕಗಳು.
ಎಕ್ಕಡ.
ಹಾಗೆಯೇ ಇಲ್ಲಿ ತುಂಬ ಎಲ್ಲ ವೈವಿಧ್ಯವಾದಂತಹ ನೋಡಿ, ನಾವು ಬಂದಾಗ ಇಲ್ಲಿ ಆಲ್ಮೋಸ್ಟು ದೇವಸ್ಥಾನ ಕ್ಲೋಸ್ ಆಗಿದೆ. ಮಧ್ಯಾಹ್ನ ಬಂದಿದ್ದೀವಿ, ಅದರಿಂದ ನೋಡ್ತಿರ್ಬೋದು ಬಾವುಟ ಎಲ್ಲ ಕೇಸರಿಮಯವಾಗಿದೆ ದೇವಸ್ಥಾನ. ಬನ್ನಿ ಹಿಂದೆ ನೋಡೋಣ, ದೇವಸ್ಥಾನ ಒಳಗಡೆ ಎಲ್ಲ ಕ್ಲೋಸ್ ಆಗಿದೆ, ಆದರೂ ಕೂಡ ದೇವಸ್ಥಾನ ಪರಿಚಯ ಮಾಡ್ಕೊಡೋಣ ಅಂತ ನಾನು ವಿಡಿಯೋ ಮಾಡ್ತಿದ್ದೀನಿ. ನೋಡಿ ಯಾವ ರೀತಿ ಇದೆ ಮೇಲ್ಛಾವಣಿ ಎಲ್ಲ ನೋಡಿ ಯಾವ ರೀತಿ ಕಾಣ್ತಿದೆ, ಸಖತ್ತಾಗಿ ಕಾಣ್ತಿದೆ. ಈ ಎಲ್ಲ ಕಡೆ ಹೋದರೆ ಒಂದೇ ಥರ ಇಲ್ಲಿ ತೊಟ್ಟಿ ಮನೆ ಥರನೇ ಮಳೆ ನೀರು ಬಿದ್ದ ನೀರೆಲ್ಲ ಒಳಗಡೆ ನಿಂತ್ಕೊಬಾರ್ದು, ದೇವಸ್ಥಾನ ಒಳಗಡೆ ಎಲ್ಲ ಆಚೆ ಹೋಗಬೇಕು ಅನ್ನೋ ರೀಸನಿಂದ ಒಂದು ಮಾಡಿರ್ಬೋದೇನೋ ಗೊತ್ತಿಲ್ಲ. ಬಟ್ ನೋಡ್ತಿರ್ಬೋದು ಕಂಬಗಳು. ನಾವು ಇಲ್ಲಿ ಬಂದಾಗ ಕೆಲಸ ಮಾಡ್ತಿದ್ರು. ಏನಕ್ಕೆ ಇನ್ನೊಂದು 2-3 ಡೇಸಲ್ಲಿ ಇಲ್ಲಿ ಜಾತ್ರೆ ನಡೀತದಂತೆ Srikrishna ನಂದು. ಸೊ ಅದರಿಂದೆಲ್ಲ ಏನು ಮಾಡ್ತಿದ್ದಾರೆ, ಎಲ್ಲ ರೆಡಿ ಮಾಡ್ತಿದ್ದಾರೆ, ಲೈಟಿಂಗ್ಸ್ ಎಲ್ಲ ಹಾಕ್ತಿದ್ರು. ಆದರೆ ನಾವು ವಿಡಿಯೋ ಮಾಡ್ಕೊಂಡು ಬರ್ತಿದ್ದೀವಿ. ಅವರೇ ಪರ್ಮಿಷನ್ ಕೊಟ್ಟರು ಸದ್ಯಕ್ಕೆ. ನಮ್ಮ ಅದೃಷ್ಟ ಚೆನ್ನಾಗಿತ್ತು ಅನಿಸುತ್ತೆ. ಕೆಲವೊಂದು ಕಡೆ ಎಲ್ಲ ಹೋದ ಕಡೆ ಎಲ್ಲ ಪರ್ಮಿಷನ್ ಅವರೇ ಕೊಡ್ತಿದ್ದಾರೆ ವಿಡಿಯೋ ಮಾಡ್ಕೊಂಡು ಹೋಗಿ ಅಂತ. ನಮಗೆ ತುಂಬ ಖುಷಿ ಆಯ್ತು. ನೋಡ್ತಿರ್ಬೋದು ಅಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಹಾಗೆಯೇ ನೋಡಿ ಇಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ತುಂಬ ಆಶ್ಚರ್ಯಕರವಾಗಿದೆ. ಈ ದೇವಸ್ಥಾನ ನೋಡಿದಾಗ ಈ ಕಂಬದ ಮೇಲೆ ಕೆತ್ತಿರೋ ಶಿಲ್ಪಕಲೆಗಳು, ಹಾಗೆಯೇ ಮೇಲ್ಗಡೆ ಛಾವಣಿ ಎಲ್ಲ ನೋಡ್ತಿದ್ರೆ ತುಂಬ ಈ ಒಂಥರ ಸೊಗಸಾಗಿ ಕಾಣ್ತಿದೆ. ನೋಡಿ ಎಲ್ಲ ಯಾವ ರೀತಿ ಇದೆ ಕಲೆ, ಡಿಸೈನ್ಸು. ಮುಂದೆ ನೋಡಿ ಇಲ್ಲಿ ಮೇಲ್ಗಡೆ ತೋರಿಸ್ತೀನಿ ಬನ್ನಿ ಯಾವ ರೀತಿ ಇದೆ ನೋಡಿ. ಮೇಲ್ಗಡೆ ಎಲ್ಲ ನೋಡ್ತೀರಿ, ನೋಡ್ತಾ ಇರಬೇಕು ಅನ್ಸುತ್ತೆ. ಇದು ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅನ್ನೋದು ತುಂಬ ಕನ್ಫ್ಯೂಸ್ ಆಗುತ್ತೆ ನನಗೆ ಸಡನ್ಲಿ ನೋಡಿದ ತಕ್ಷಣ. ಹಾಗೆಯೇ ಇನ್ನೊಮ್ಮೆ ಒಳಗಡೆ ನಾವು ತೋರಿಸ್ತೀನಿ ನೋಡಿ, ಎಲ್ಲ ಒಳಗಡೆ ಎಲ್ಲ ಯಾವ ರೀತಿ ಇದೆ ಅನ್ನೋದು ಸಖತ್ತಾಗಿ ಕಾಣುತ್ತೆ. ಎಲ್ಲ ಒಂದೇ ರೀತಿ ಲೈನಿಗೆ ಕಾಣುತ್ತೆ ನೋಡಿ, ಒಂದು ಆಚೆ ಈ ಕಡೆ ಏರುಪೇರು ಇಲ್ಲ. ಆ ಕಡೆ ಕೆಲಸ ಮಾಡ್ತಿದ್ದಾರೆ ಪಾಪ, ಅವ್ರಿಗೆ ಡಿಸ್ಟರ್ಬ್ ಆಯಿತು ಅನಿಸುತ್ತೆ ನಾವು ವಿಡಿಯೋ ಮಾಡ್ತಿರೋದು, ಏನೋ ಗೊತ್ತಿಲ್ಲ. ಆದರೂ ಕೂಡ ಅವರೇ ಪರ್ಮಿಷನ್ ಕೊಟ್ಟರು ಮಾಡಿ ಸರ್ ಅಂತ.
ನೋಡಿ, ಇದು ನಮ್ಮ ಅದೃಷ್ಟ ಏನಪ್ಪ ಅಂದರೆ ದೇವಸ್ಥಾನದಲ್ಲಿ ದೇವ್ರು ನೋಡೋಕ್ಕಾಗಲಿಲ್ಲ Srikrishna ನ. ಇದು ಮೇ ಬಿ ಯಾವ ರೀತಿ ಇರೋದಂದರೆ ವೈಟು ಶಿಲೆಯಲ್ಲಿ ಇರುತ್ತೆ ಕಲೆ ಅಂತ ಅನಿಸುತ್ತೆ. ಆದರೂ ಕೂಡ ಕಿಂಡಿಲೆಲ್ಲ ನೋಡೋಕೆ ಟ್ರೈ ಮಾಡ್ದೋ, ಆದರೆ ಆಗಲಿಲ್ಲ. ನೋಡಿ, ಮುಂದೆ ಒಂದು ನೋಡ್ತಿರ್ಬೋದು, ಏಕಶಿಲಾ ಕಲ್ಲು ಎಲ್ಲ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಅದ್ಭುತ ಮಾತ್ರ. ಈ ಕಡೆ ಈ ಥರ ಹೋದಾಗೆಲ್ಲ, ಧರ್ಮಸ್ಥಳ ಹೋದಾಗೆಲ್ಲ ಒಂದೆರಡು ದಿನ ಟ್ರಿಪ್ ಹಾಕ್ಬಿಟ್ಟು ಈ ಥರ ದೇವಸ್ಥಾನಗಳ ವಿಸಿಟ್ ಮಾಡಿ ನೋಡಿ. ಕಿಂಡಿ ತೋರ್ಸೋಕೆ ಹೋದರೆ ಅಲ್ಲಿ ಕಿಂಡಿಯಲ್ಲಿ ಕಾಣೋದಿಲ್ಲ, ಬೀಗದ ಕಿಂಡಿಲಿ ದೇವಸ್ಥಾನ ಒಳಗಡೆ ಇರೋ ದೇವರು. ಇಲ್ಲಿ ಎಲ್ಲ ವಿಂಡೋದಲ್ಲಿ ನೋಡ್ತಿದ್ದೀವಿ, ಬಟ್ ಎಲ್ಲೂ ಕಾಣಿಸ್ತಿಲ್ಲ. ನಮ್ಮ ಏನು ಮಾಡೋಕ್ಕಾಗಲ್ಲ. ಸೊ ಹಾಗೇನೆ ನೋಡಿಕೊಂಡು ದೇವಸ್ಥಾನ ನೋಡಿ ಯಾವ ರೀತಿ ಇದೆ ಅಂದರೆ ಸಖತ್ತಾಗಿದೆ. ಎಲ್ಲ ಕಡೆ ಕ್ಲೋಸ್ ಮಾಡಿದ್ದೀರ, ಏನಕ್ಕೆಲ್ಲ ರೆಡಿ ಮಾಡ್ತಿದ್ದೀರಲ್ಲ. ಸಂಜೆ ಲೈಟಿಂಗ್ಸ್ ಬಿಡಬೇಕು, ಮತ್ತು ನಾಳಿದ್ದು ಇನ್ನೊಂದು ನಾಳಿದ್ದು ಮತ್ತು ಇನ್ನೊಂದು 2-3 ದಿನದಲ್ಲಿ ಜಾತ್ರೆ ನಡೀತದೆ, ಅದಕ್ಕೋಸ್ಕರ. ಓಕೆ.